ಹಿಡ್ದು ಇವತ್ತು ನನ್ನ ನಿನ್ನ ಎಲೆಗೆ ನಿಲ್ಸಿದ್ದಾರೆ ಅಂದರೆ ನಂಗೆ ಅಮ್ಮನೇ ಸರ್.
ಹೌದಾ?
ಹಿಂದೆ ಇಲ್ಲ ಮುಂದೆ ಇಲ್ಲ, ಬಟ್ ಇದ್ದಾರೆ ಅಂದರೂ ನನ್ಗೆ ಯಾರೂ ಸಹಾಯ ಮಾಡಿಲ್ಲ.
ಹ್ಮ್ ಹ್ಮ್.
ಬಾಡಿಗೆ ಮನೆ ಭಾರಿ ನೊಂದಿದ್ದೀನಿ ಸರ್. ಬಟ್ ಅಮ್ಮ ಕೈ ಹಿಡ್ದಿದ್ದಾರೆ. ಅಮ್ಮ
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ನಾನು ಇವತ್ತು ಕರ್ಕೊಂಬಂದಿದ್ದೀನಿ. ಇಲ್ಲಿ ಒಳ್ಳೆ ಅದ್ಭುತವಾದ ಚಮತ್ಕಾರವಾಯಿತು. ಏನಂದ್ರೆ, ಒಬ್ಬರು ಇಲ್ಲಿ ಭಕ್ತಾದಿಗಳು ಬಂದಿದ್ರು. ಅವರು ಗಂಡ ಬಿಟ್ಬಿಟ್ಟು ಹೊಟ್ಟೋಗಿದ್ರು, ಮನೆ ಸುಖ ಸಂಸಾರ ಎಲ್ಲ ಬಿಟ್ಬಿಟ್ಟು ಹೊಟ್ಟೋದ್ರು. ಅದಕ್ಕಾಗಿ ಆ ಅಮ್ಮನ ಹತ್ರ ಬೇಡ್ಕೊಂಡ ಮೇಲೆ ಇಲ್ಲಿ ಬಂದು ಅಮ್ಮನ ಚಮತ್ಕಾರ ನೋಡ್ಲಿಕ್ಕೆ ಸಾಲದು ಗೈಸ್, ಅಷ್ಟೊಂದು ಅದ್ಭುತವಾಗಿದೆ. ಅವರ ಬಾಯಿಂದನೇ ನಾನು ನಿಮ್ಮನ್ನ ಕೇಳಿಸ್ತೀನಿ, ಅವ್ರನ್ನ ಕೇಳಿದ್ದೀನಿ ಏನು ಅವ್ರ ಲೈಫಲ್ಲಿ ನಡೆದಿತ್ತು, ಹೆಂಗಾಯ್ತು, ಅಮ್ಮನ ಸನ್ನಿಧಾನಕ್ಕೆ ಬಂದ ಮೇಲೆ ಏನು ಲಾಭ ಆಯಿತು. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗೈಸ್.
ನಮ್ಮದು ಊರು Doddaballapura. ನಮಗೆ ತುಂಬ ಪ್ರಾಬ್ಲಮ್ ಇತ್ತು. ನಮ್ಮ ಮನೆಯವ್ರು ಹೇಳ್ದಿರ ಕೇಳ್ದಿರ ಹೊರ್ಟೋಗಿದ್ರು. ನಮಗೆ ಹೇಗೆ ಗೊತ್ತಾಯಿತು ಅಂದರೆ youtube ಇಂದ ನೋಡಿ ಬಂದು ನಾವಿಲ್ಲಿ ಬಂದ್ವಿ. 9 ವಾರ ಮುಡುಪು ಕಟ್ಟಬೇಕು ಅಂದರು. 9 ವಾರ ಮುಡುಪು ಕಟ್ಟಿದೆ. ಅಮ್ಮನವ್ರ ಆಶೀರ್ವಾದದಿಂದ ನಮ್ಮ ಮನೆಯವ್ರು ಬಂದಿದ್ದಾರೆ. ನಾವು ಇವಾಗ ಚೆನ್ನಾಗಿದ್ದೀವಿ ಸರ್.
ಓಕೆ, ಇವಾಗ ಬಂದಿದ್ದಾರೆ ದೇವಸ್ಥಾನಕ್ಕೆ?
ಇಲ್ಲ ಸರ್, ಇವಾಗ ಬಂದಿಲ್ಲ, ಡ್ಯೂಟಿಗೆ ಹೋಗ್ತಾ ಇದ್ದಾರೆ.
ಹಾಂ.
ಫಸ್ಟ್ ಡ್ಯೂಟಿಗೆ ಹೋಗ್ತಾ ಇರಲಿಲ್ಲ. ಅವ್ರು ಎಲ್ಲಿದ್ದಾರೆ ಅಂತಲೇ ನಮ್ಗೆ ಸುಳಿವು ಇರಲಿಲ್ಲ ಸರ್.
ಹ್ಞೂ.
ಅಂದರೆ ಸ್ವಿಚ್ ಆಫ್ ಮಾಡ್ಕೊಂಡು ಹಾಂ ಸರ್, ಇಲ್ಲಿಗೆ ಬಂದು ಒಂದು 5 ವಾರ ಮುಡುಪು ಕಟ್ಟೋ ಅಷ್ಟರೊಳಗಡೆ ನಮ್ಮನೆಯವ್ರು ಕಾಲ್ ಮಾಡೋದು, ಅವ್ರಾಗ ಅವರೇ ಕಾಲ್ ಮಾಡೋದು, ಮಾತಾಡೋದು ಅದೆಲ್ಲ ಮಾಡಿದ್ರು.
ಇಲ್ಲಿ ಬಂದು ಹುಡುಕೋದ ತಕ್ಷಣ ನಿಮ್ಮ ಯಜಮಾನ್. ಹ್ಞೂ.
ನನ್ಗೆ ಆಮೇಲೆ ನಂಬಿಕೆ ಬಂದು ಅಮ್ಮನವ್ರನ್ನ ನಂಬ್ಕೊಂಡು ಇವಾಗ ನಾನು ಬರ್ತಾಯಿದ್ದೀನಿ ಸರ್.
ಓಕೆ, ಇವಾಗ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ ಸರ್.
ಅಮ್ಮ, ಬರೋ ಜನಗಳಿಗೆ ಏನು ಹೇಳ್ತೀರಾ?
ಸರ್ ಬಂದಿಲ್ಲ, ಅಮ್ಮನ ನಂಬಿದ್ರೆ ಮೋಸ ಇಲ್ಲ ಸರ್. ಜನಗಳಿಗೆ ನಂಬಿ ನಾವು ಮೋಸ ಹೋಗೋದಕ್ಕಿಂತ ಅಮ್ಮನ ನಂಬಿ ಅಮ್ಮನ ದರ್ಶನ ಪಡೆದು ಅಮ್ಮನ ಆಶೀರ್ವಾದ ಪಡೆಯೋಷ್ಟು ಇದು ಯಾವುದೂ ಇಲ್ಲ ಸರ್.
ಹೌದಾ?
ಹೌದು ಸರ್.
ಅಂದರೆ ಅಷ್ಟೊಂದು ಪವರ್ಫುಲ್ ಅಮ್ಮನ?
ಹಾಂ, ಪವರ್ ಇದೆ ಸರ್.
ಹೌದಾ?
ಆ ನಂಬಿಕೆ ನನಗಿದೆ ಸರ್.
ಹೌದಾ?
ಹಾಂ ಹಾಂ, ಹೇಳ್ತೀನಿ ಸರ್ ನಾನು.
ಅಂದರೆ ಜನಗಳಿಗೂ ನೀವು ಹೇಳ್ತೀರಾ ಆ ಥರ?
Okay madam.
ಯಾಕೆಂದರೆ ನಾನು ಇದ್ದಿದ್ದ ಸಿಚುವೇಶನಲ್ಲಿ ನಾನು ಈ ಥರ ಇಲ್ಲಿ ನಿಂತು ಮಾತಾಡ್ತೀನಿ ಅನ್ನೋ ಇದು ನನಗಿರಲಿಲ್ಲ ಸರ್.
ಹ್ಞೂ ಹ್ಞೂ.
ಆ ಥರ ಸಿಚುವೇಶನಲ್ಲಿ ಇದ್ದಿದ್ದು ನಾನು. ಬಟ್ ಇವತ್ತು ಅಮ್ಮ ನನ್ನ ಕೈ ಹಿಡ್ದು ಇವತ್ತು ನನ್ನ ನಿನ್ನ ಎಲೆಗೆ ನಿಲ್ಸಿದ್ದಾರೆ ಅಂದರೆ ನಂಗೆ ಅಮ್ಮನೇ ಸರ್.
ಹೌದಾ?
ಹಿಂದೆ ಇಲ್ಲ ಮುಂದೆ ಇಲ್ಲ, ಬಟ್ ಇದ್ದಾರೆ ಅಂದರೂ ನನ್ಗೆ ಯಾರೂ ಸಹಾಯ ಮಾಡಿಲ್ಲ.
ಹ್ಞೂ ಹ್ಞೂ
ಬಾಡಿಗೆ ಮನೆ ಭಾರಿ ನೊಂದಿದ್ದೀನಿ ಸರ್. ಬಟ್ ಅಮ್ಮ ಕೈ ಹಿಡ್ದಿದ್ದಾರೆ. ಅಮ್ಮನ್ನ ನಂಬಿ ಬಂದವ್ರನ್ನ ಯಾವತ್ತೂ ಅಮ್ಮ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನಗಿದೆ ಸರ್.
ಹ್ಞೂ ಹ್ಞೂ. ಅಷ್ಟೊಂದು ಒಳ್ಳೇದಾಗಿದೆ.
ಯಾರು ಹಾಂ, ಅಷ್ಟೊಂದು ಒಳ್ಳೇದಾಗಿದೆ ಸರ್.
ಅಂದರೆ ಆ್ಯಕ್ಚುಲಿ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ಅದಕ್ಕಾಗಿ ನಾವು ಕೇಳ್ತಾ ಇದ್ದೀರಮ್ಮ.
ಹೌದು ಸರ್, ಹೌದು ಸರ್, ಇರುತ್ತೆ ಸರ್.
ಕಷ್ಟಗಳು ಜೀವನದಲ್ಲಿ ಎಲ್ರಿಗೂ ಇರ್ತದೆ.
ಅಂದರೆ ಬಟ್ ಜನಗಳು ಆ ಕಷ್ಟಕ್ಕಿನ್ನೂ ಬೆಂಕಿ ಸುರಿಯುತ್ತಾರೆ. ಅದೇ ಅಮ್ಮನ ನಂಬಿದ್ರೆ ಯಾವತ್ತೂ ಮೋಸ ಆಗಲ್ಲ ಸರ್.
ಹ್ಞೂ ಹ್ಞೂ. ಧನ್ಯವಾದಗಳಮ್ಮ, ಇಷ್ಟೆಲ್ಲ ಹೇಳಿದಿರಿ.
ನಮಸ್ಕಾರ. ಹ್ಞೂ, ನಂಬಿ ಬರ್ಬೋದು ಸರ್.
ಆ ಅಮ್ಮನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರಲಿ.
ಜನ ನಂಬಿ ಬಂದ ಅಮ್ಮನ್ನ ನಂಬಿದ್ರೆ ಮಾತ್ರ ಅಮ್ಮ ಕೈ ಬಿಡಲ್ಲ ಸರ್.
ಓಕೆ ಅಮ್ಮ, ಧನ್ಯವಾದ.
ಸರಿ ಸರ್.
ಇವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಗೈಸ್. ಅವ್ರ ಮಗಳಿಗೆ ಮದುವೆ ಆಗಬೇಕು ಅಂತ ಅಮ್ಮನವ್ರ ಹತ್ರ ಕೇಳಲಿಕ್ಕೆ ಬಂದಿದ್ದಾರೆ. ಭಾಳ ಅದ್ಭುತವಾಗಿತ್ತು. ಕಲ್ಲು ತಿರುಗ್ತದೆ ಇಲ್ಲ ಅಂತ ನನಗೂ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ಅವರಿಗೆ ಅಮ್ಮನವರು ಎಡಗಡೆಗೆ ತಿರುಗಿ ಅವರ ಕೆಲಸ ಆಗುತ್ತೆ ಅಂತ ಹೇಳಿದಾಗ ನನಗೂ ಸ್ವಲ್ಪ ನಂಬಿಕೆ ಬಂತು. ಯಾಕಂದರೆ ಆಮೇಲೆ ಅವ್ರ ಹತ್ರ ಮಾತಾಡಿಸ್ದೆ, ನಿಮ್ಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ಯಾಕಪ್ಪ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಬಂದ ಭಕ್ತಾದಿಗಳು ಹೇಳಿದ್ರೇ ನಿಮಗೂ ಗೊತ್ತಾಗೋದು ಆ ಅಮ್ಮನ ಚಮತ್ಕಾರ ಏನಂತ.
ಬನ್ನಿ ಇವಾಗ ಅವ್ರ ಹತ್ರ ಕೇಳಿ ನಾವು ತಿಳ್ಕೊಳ್ಳೋಣ ಅವ್ರಿಗೇನು ಕಷ್ಟ ಇತ್ತು, ಏನು ಪ್ರಾಬ್ಲಮ್ಸ್ ಇತ್ತು, ಸಾಲ್ವ್ ಆಗಿದೆಯಾ ಇಲ್ಲ ಅಂತ. ಓಕೆನಾ? ಬನ್ನಿ.
ಆ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ.
ಹ್ಞೂ.
ನನಗೂ ಆಗ್ತಾನೆ ಇಲ್ಲ. ಶುಕ್ರವಾರ ಹೋಗೋಣ ಅಂದರೂ ಬರೋಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆ ಸಡನ್ನಾಗಿ ಹೇಳಿದ್ರು. ಸರಿ ಆಯಿತು, ಇಲ್ಲಿ ಅಮ್ಮನ ನಂಬ್ಕೊಂಡು ಬಂದಿದ್ದೀವಿ, ಇಲ್ಲಿ ತುಂಬ ಪವಾಡ ನಡೆಯುತ್ತೆ ಅಂತ. ಮತ್ತು ಕಲ್ ಮೇಲೆ ನಾವು ಕುತ್ಕೊಂಡ್ವಿ, ಒಂಥರ ನಮಗೆ ಒಳ್ಳೇದಾಗುತ್ತೆ ನಮ್ಮ ಭರವಸೆ. ಮತ್ತು ಅಮ್ಮನ ಮೇಲೆ ನಂಬಿಕೆಯಿಂದ ನನ್ನ ಮಗಳಿಗೆ ಮದುವೆ ಆಗಬೇಕು ಬೇಗನೆ ಅಂತ ನಾವು ಬಂದಿದ್ದೀವಿ. ಏನು
ಏನು ಪ್ರಶ್ನೆ ಕೇಳ್ಬೇಕು ಕೂತ್ಕೊಂಡ್ರಮ್ಮ?
ಇವಾಗ ನಿಮ್ಗೇನು ಅನಿಸ್ತದೆ?
ನಾವು ನನ್ನ ಮಗಳದ್ದು ಮದುವೆ ಇದೆ ಮತ್ತೆ.
ಇಬ್ರಿಗೂ?
ಹಾಂ, ಇಬ್ರದ್ದು.
ಇಬ್ರು ಮಗಳದ್ದು ಮದುವೆ ಆಗ್ಲಿ ಅಂತ ಅನ್ಕೊಂಡೆ ಕೇಳ್ಕೊಂಡು
ಹೌದಾ? ಇವಾಗ ನಿಮ್ಗೇನು ಅನಿಸುತ್ತೆ?
ಹ್ಞೂ,
ಬಂದ್ವಿ. ಬಟ್ ಅದೇ ನಮಗೆ ತುಂಬಾ ಖುಷಿ ಅನ್ನಿಸ್ತು ದರ್ಶನ ಮಾಡಿ.
ಹೌದು.
ಹಾಂ ಹಾಂ
ಆಮೇಲೆ ಕಲ್ ಮೇಲೂ ಕುಂತ ಮೇಲೆ ಎಷ್ಟು ಚೆನ್ನಾಗಿ ಲೆಫ್ಟ್ ಸೈಡ್ ತಿರುಗಿದ್ರೆ ಬೇಗ ಆಗುತ್ತೆ ಅಂತಾನೂ ಹೇಳಿದ್ರು ಅದರಲ್ಲಿ ಅವರು ಅರ್ಚಕರು.
ಹ್ಞೂ
ಸೊ ಹಂಗೆ ಹೇಳಿದ್ಮೇಲೆ ಅಲ್ಲಿ ನಮಸ್ಕಾರ ಮಾಡಿ ಕೂತ್ಕೊಂಡ್ವಿ.
ಓಕೆ.
ಲೆಫ್ಟ್ ಸೈಡೇನೆ, ಎಡಗಡೆನೆ ಎರಡು ರೌಂಡ್ ತಿರುಗ್ತು ನನಗೆ.
ಹ್ಞೂ ಹ್ಞೂ
ತಾನಾಗೆ ತಿರುಗ್ತಮ್ಮ?
ನನ್ಗೆ ಒಂದು
ತಾನಾಗೆ ತಿರುಗ್ತಾ?
ಹಾಂ, ಹೌದು.
ತಾನಾಗೆ ತಿರುಗ್ತು. ನಾವೇನು ಇದು ಮಾಡಲಿಲ್ಲ. ಕುಂತಿದ ತಕ್ಷಣ ಒಂದು ಸೆಕೆಂಡ್ಗೆನೆ ಅದೇ ತಿರ್ಗಕ್ಕೆ ಶುರುವಾಯಿತು.
ಓಕೆ.
ಆಮೇಲೆ ಅವ್ರು ಎಡಗಡೆ ತಿರುಗಿದ ತಕ್ಷಣ ತುಂಬ ಒಳ್ಳೇದಾಗುತ್ತೆ ಅಂತಂದರು. ಅದು ಕೇಳಿ ಅದು ನಂದು ಲೆಫ್ಟ್ ಸೈಡ್ ಬೇರೆ ತಿರುಗ್ತಲ್ಲ, ತುಂಬಾನೇ ಖುಷಿ ಆಯಿತು.
ಹ್ಞೂ ಹಾಂ, ಹೌದಾ?
ಏನೋ ಒಂದು ನಂಬಿಕೆ ಆಗುತ್ತೆ ಅಂತ ಅನ್ಕೊಂಡು ತುಂಬ ಖುಷಿಯಿಂದ ವಾಪಸ್ ಹೋಗ್ತಾ ಇದ್ದೀವಿ.
ಹೌದಾ? ಬರೋ ಜನಗಳಿಗೆ ಏನು ಹೇಳ್ತೀರಮ್ಮ ನೀವು?
ಅದೇ ಎಲ್ಲರೂ ಬನ್ನಿ, ದರ್ಶನ ಮಾಡ್ರಿ, ಆಶೀರ್ವಾದ ತಗೊಳ್ರಿ ಅಮ್ಮಂದು ಅಂತ ಹೇಳ್ತೀವಿ.
ಹೌದು,
ತುಂಬ
ಹೌದಾ?
ಹೆಂಗನ್ಸುತ್ತಮ್ಮ ಇಲ್ಲಿ ದೇವಸ್ಥಾನ ಇರೋದು, ಇಲ್ಲಿ
ಅಲ್ಲ, ಇಲ್ಲೆಲ್ಲ ಒಂಥರ ತುಂಬ ಕಾಮ್
ತುಂಬ ಭಕ್ತಿ ಜಾಸ್ತಿ ಆಗುತ್ತೆ, ಭಕ್ತಿ ಇದೆ, ಅದು
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಇಲ್ಲಿ ವಾತಾವರಣ.
ಪಾಸಿಟಿವ್ ಎನರ್ಜಿ ಇದೆ, ತುಂಬ ಚೆನ್ನಾಗಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಓಕೆ ಅಮ್ಮ, thank you.
Thank you.
Guys, ಇಲ್ಲಿ ವೀರಭದ್ರನ ಆಶೀರ್ವಾದ ಸಹ ನೀವು ಪಡಿಬೋದು. ಇಲ್ಲಿ ವೀರಭದ್ರರಿದ್ದಾರೆ. ಇವರು ಬಲಗಡೆ ಕೊಟ್ಟರೆ ನಿಮ್ಮ ಕೆಲಸ ಆಗುತ್ತೆ, ಎಡಗಡೆ ಕೊಟ್ಟರೆ ಕೆಲಸ ಆಗಲ್ಲ. ಭಾಳ ನಂಬಿಕೆಯಿಂದ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆನೂ ಮಾಡ್ತಾರೆ. ಅಮ್ಮನ ದರ್ಶನ ಆದಮೇಲೆ ವೀರಭದ್ರನ ದರ್ಶನ ಮಾಡಿಕೊಂಡೇ ಹೋಗ್ತಾರೆ ಗೈಸ್. ಅಷ್ಟೊಂದು ಅದ್ಭುತವಾದಂತಹ ಸನ್ನಿಧಾನ. ನಿಮಗೇನಾದರೂ ಹಂಗೆ ಕಷ್ಟ ಇದ್ದರೆ ಖಂಡಿತವಾಗಿ ಒಂದು ಸರಿ ಭೇಟಿ ನೀಡಿ. ನಂಬೋದು ಬಿಡುವುದು ನಿಮ್ಮ ಕೈಯಲ್ಲಿ. ನನಗೇನೆಂದರೆ ಎಲ್ಲ ಸನ್ನಿಧಾನಗಳಲ್ಲಿ ಹೋಗಿ ನಿಮಗೆ ತೋರಿಸುವುದೇ ನನ್ನ ಉದ್ದೇಶ. ಯಾಕಂದರೆ ನಮ್ಮ ಜೀವನದಲ್ಲಿ ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿ ವರ್ಷ ನಾವು ಕೊನೆ ಜೀವಂತವಾಗಿ ಇರುವವರೆಗೂ ಕಷ್ಟಗಳಂತೂ ಬರೇ ಬರುತ್ತೆ, ಸುಖನೂ ಬರುತ್ತೆ. ಅಂದರೆ ಕಷ್ಟಗಳೇ ಜಾಸ್ತಿ ನಮ್ಮ ಜೀವನದಲ್ಲಿ. ಸುಖವಾಗಿ ಇರಬೇಕು ಅಂದರೆ ಭಗವಂತನ ಆರಾಧನೆ ಮಾಡಿ, ದೇವರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ನಿಮ್ಮ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ ಖುಷಿ ಬರಲಿ ಅಂತ ಆ ಅಮ್ಮನ ಹತ್ರ ಪ್ರಾರ್ಥನೆ ನಂದು. ನನ್ನ ಪ್ರಯತ್ನ ನಾನು ಪಡ್ತಾನೆ ಇದ್ದೀನಿ ನಿಮಗೆ ನೋಡಿಸ್ಲಿಕ್ಕೆ. ಯಾಕಂದರೆ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ಗಾಯ್ಸ್, ದಯವಿಟ್ಟು ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶಕ್ತಿ ಜ್ಞಾನದೇವಿ ನಮಃ. ಈ ಒಂದು ವಿಶೇಷತೆ ಯಾವ ಥರ ಇದೆ ಅಂದರೆ, ಈ ಒಂದು ಕ್ಷೇತ್ರದಲ್ಲಿ, ಶ್ರೀ ಶಕ್ತಿ ಜ್ಞಾನದೇವಿ ಕ್ಷೇತ್ರದಲ್ಲಿ ಈ ಒಂದು ಕಲ್ಲು ಅಮ್ಮನೊಂದು ಸ್ವರೂಪವಾಗಿ ತಿರುಗೋ ಕಲ್ಲು ಅನ್ನೋದಿದೆ. ಈ ತಿರುಗೋ ಕಲ್ಲ ಮೇಲೆ ಒಂದ್ಕಿತ ಕೂತ್ಕೊಂತ ಇದ್ದಂಗೆ ನಿಮ್ಮ ಮನಸ್ಸಲ್ಲಿ ಏನೊಂದು ಪ್ರಶ್ನೆ ಇರುತ್ತೋ ಆ ಪ್ರಶ್ನೆಗೆ ಅಕಸ್ಮಾತ್ 100% ಆಗುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ರಪ್ಪಂತ ತಿರುಗಿಸುತ್ತೆ.
ಅಂದ್ರೆ 9 ವಾರ ನೀವು ವ್ರತ ಮಾಡೋದ್ರೊಳಗಡೆ ಅಮ್ಮ ಅದು ಫಲನ ಕೊಡ್ತಾರೆ. ಅಕಸ್ಮಾತ್ ಏನೋ ಬಲಗಡೆ ತಿರುಗ್ತಾರೆ, ಸ್ವಲ್ಪ ಲೇಟ್ ಆಗಿರುತ್ತೆ ಕೆಲಸ. 9 ವಾರ ನೀವು ಒಂದು ಈ ಕ್ಷೇತ್ರದಲ್ಲಿ ಒಂದು ಮುಡುಕು ಕಟ್ಟೋಷ್ಟಕ್ಕೆ ನಿಮ್ಮ ಕೆಲಸ ಅನ್ನೋದಾಗಿರುತ್ತೆ. 200% ಕೆಲಸ ಅನ್ನೋದು ಆಗುತ್ತೆ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಇರೋಂಥ ವಿಶೇಷತೆ ಯಾವ ಕ್ಷೇತ್ರದಲ್ಲೂ ಇಲ್ಲ. ಯಾಕಂದ್ರೆ ಇದು ಶ್ರೀಶಕ್ತಿ ಜ್ಞಾನದೇವಿ ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರೋ ಥರ ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಒಂದು ವಿಶೇಷ ಅಮ್ಮನವರ ಒಂದು ಪೂಜೆ ಪುನಸ್ಕಾರಗಳಾಗಬಹುದು, ಪ್ರತಿಯೊಂದು ಏನೇ ಆಗ್ಬಹುದು, ಒಂದು ಹೆಣ್ಮಕ್ಳು ಇಚ್ಛೆ ಪಟ್ಟಂತೆ ಇದು ಇಲ್ಲಿ ನಡೀತಾ ಇರುವಂಥ ಒಂದು ಕ್ಷೇತ್ರ ಇದು ಶ್ರೀಶಕ್ತಿ ಜ್ಞಾನದೇವಿ ಕ್ಷೇತ್ರ.
ಯಾವ್ಯಾವ ಥರ ಸಮಸ್ಯೆ ಇದ್ರೆ ಅಲ್ಲಿ ಕಲ್ ಮೇಲೆ ತಿರುಗೋ ಕಲ್ ಮೇಲೆ ಕುತ್ಕೊಂತಾರೆ ಗುರುಗಳೇ?
ಸರ್, ಗಂಡ ಹೆಂಡತಿ ಸಮಸ್ಯೆ ಆಗಬಹುದು, ಅಥವಾ ಏನಾದ್ರೂ ಇವಾಗ ವಾಹನ ತಗೊಬೇಕು, ಅಥವಾ ಅಕಸ್ಮಾತ್ ಒಂದು ಮನೆ ಕಟ್ಟಬೇಕು, ಅಥವಾ ಸೈಟ್ ಏನಾದ್ರು ಸೇಲ್ ಮಾಡಬೇಕು, ಅಥವಾ ಏನಾದ್ರು ಗಂಡ ಹೆಂಡತಿ ಸಮಸ್ಯೆ ಐತೆ ನಂಗೆ ಸರ್, ಎಲ್ಲ ನಮ್ಮ ಮನುಷ್ಯನಲ್ಲಿ ಏನೊಂದು ಪ್ರಶ್ನೆ ಇದೆಯೋ ಎಲ್ಲ ಪ್ರಶ್ನೆಗಳಿಗೂ ಅಲ್ಲಿ ಕೂತ್ಕೊಂಡು ನೀವು ಆನ್ಸರ್ ತೊಗೊಬೋದು ಸರ್. ವೇಗವಾಗಿ ಆಗುತ್ತೆ ಅಂದ್ರೆ ಎಡಗಡೆ ಕೊಡುತ್ತೆ, ಸ್ವಲ್ಪ ಲೇಟಾಗಿ ಆಗುತ್ತೆ ಅಂದ್ರೆ ಬಲಗಡೆ ಕೊಡುತ್ತೆ.